ವಾಟ್ಸಪ್ ಸ್ಟೇಟಸ್ ಹಾಕಿ ಜೀವ ತೆಗೆದ ಮನ್ಮಥ, ಮನನೊಂದ ಮಹಿಳೆ ಆತ್ಮಹತ್ಯೆಗೆ ಶರಣು. ಐನಾತಿ ಮನ್ಮಥನೋರ್ವ ವಾಟ್ಸಪ್ ಸ್ಟೇಟಸ್ ಹಾಗೂ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಹಾಕಿ ವಿವಾಹಿತ ಮಹಿಳೆಯ ಜೀವವನ್ನೇ ಬಲಿ ಪಡೆದುಕೊಂಡ ದಾರುಣ ಘಟನೆ ರಾಯಬಾಗ ತಾಲೂಕಿನ ಮೊರಬ್ ಗ್ರಾಮದಲ್ಲಿ ಸಂಭವಿಸಿದೆ. ಮೊರಬ್ ಗ್ರಾಮದ 24ರ ಹರೆಯದ ಮಹಿಳೆಯು ತನ್ನ ಗಂಡ ಮುದ್ದಾದ ಎರಡು ಮಕ್ಕಳೊಂದಿಗೆ ಹಾಯಾಗಿ ಬಾಳಿ ಬದುಕಬೇಕಿದ್ದಾಕೆ ಐನಾತಿ ಮನ್ಮಥನ ಕಿತಾಪತಿಯಿಂದ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾಳೆ. ಗ್ರಾಮದ ಆರತಿ ಎಂಬ ಮಹಿಳೆ ಒಬ್ಬ ಯುವಕನ ಪ್ರೀತಿಯ ಬಲೆಗೆ ಬಿದ್ದು ಎಡವಟ್ಟು ಮಾಡಿಕೊಂಡು ನೇಣಿಗೆ ಶರಣಾಗಿದ್ದಾಳೆ. ಗ್ರಾಮದ ಪ್ರಶಾಂತ್ ಕಾಂಬ್ಳೆ ಎಂಬ ಯುವಕ ತನ್ನ ಸಂಬಂಧಿಕರಾದ ಕುಸ್ನಾಳ್ ಗ್ರಾಮದ ಆರತಿಯನ್ನು ಮದುವೆಯಾಗಿ 7 ವರ್ಷಗಳೇ ಕಳೆದಿವೆ. ಮುದ್ದಾದ ಒಂದು ಗಂಡು ಮಗು, ಒಂದು ಹೆಣ್ಣು ಮಗು, ಹೀಗೆ ಎರಡು ಮಕ್ಕಳು ಇದ್ದಾರೆ. ಇವರ ಕುಟುಂಬ ಸಂತೋಷವಾಗಿತ್ತು. ಚೆನ್ನಾಗಿದ್ದ ಕುಟುಂಬದಲ್ಲಿ ಒಂದು ವರ್ಷದಿಂದ ಬಿರುಕು ಮೂಡಿತ್ತು. ಆರತಿಯು ಗಂಡ ಪ್ರಶಾಂತ್ ಕಾಂಬ್ಳೆಯ ಚಿಕ್ಕಪ್ಪನ ಮಗನಾದ ಸಾಗರ್ ಕಾಂಬ್ಳೆ ಎಂಬ ಯುವಕನ ಜೊತೆ ಪ್ರೀತಿಯಲ್ಲಿ ಬಿದ್ದು ಎಡವಟ್ಟು ಮಾಡಿಕೊಂಡಿದ್ದಾಳೆ. ಇವರಿಬ್ಬರ ಪ್ರೀತಿ ತಾರಕಕ್ಕೆ ಹೋಗಿದೆ. ಸಾಗರ್ ಕಾಂಬ್ಳೆ ಯಾವುದೇ ಭಯವಿಲ್ಲದೆ ಎಐ ಆ್ಯಪ್ನಲ್ಲಿ ಯಾರದೋ ದೇಹಕ್ಕೆ ಇವರಿಬ್ಬರ ಮುಖಭಾವಚಿತ್ರ ಅಳವಡಿಸಿ ಎಡಿಟ್ ಮಾಡಿ 15 ದಿನಕ್ಕೊಮ್ಮೆ ವಾಟ್ಸಪ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ಸ್ಟೇಟಸ್ ಇಡೋಕೆ ಶುರು ಮಾಡಿದ್ದಾನೆ. ಇದರಿಂದ ಕುಟುಂಬದಲ್ಲಿ ಬಿರುಕು ಶುರುವಾಗಿದೆ. ಸಾಗರ್ ಮನೆಯವರಿಗೆ ತಿಳಿಸಿದ ಪ್ರಶಾಂತ್ ಹಾಗೂ ಪ್ರಶಾಂತನ ತಂದೆ 7 ಬಾರಿ ನ್ಯಾಯ ಪಂಚಾಯಿತಿ ಮಾಡಿದ್ದಾರೆ. ಆದರೂ ಸಹ ಸಾಗರ್ ತನ್ನ ಹಳೆ ಚಾಳಿ ಬಿಡದೆ ಫೋಟೋ ಎಡಿಟ್ ಮಾಡಿ ಮತ್ತೆ ಮತ್ತೆ ವಾಟ್ಸಪ್ನಲ್ಲಿ ಸ್ಟೇಟಸ್ ಇಟ್ಟಿದ್ದಾನೆ. ಇದರಿಂದ ಗ್ರಾಮದಲ್ಲಿ ಜನರು ಗುಸುಗುಸು ಮಾತನಾಡೋಕೆ ಶುರು ಮಾಡಿದ್ದಾರೆ. ಇದರಿಂದ ಗಂಡನಾದ ಪ್ರಶಾಂತ್ಗೆ ಗೊತ್ತಾಗಿ ಹೆಂಡತಿ ಆರತಿ ಜೊತೆ ಜಗಳವಾಡಿದ್ದಾನೆ. ಸಾಗರ್ ಈ ರೀತಿ ಪದೇ ಪದೇ ಮಾಡುತ್ತಿರುವುದರಿಂದ ತನ್ನ ಅಕ್ಕನ ಮನೆಯಾದ ನಾಗರಾಳ್ ಗ್ರಾಮಕ್ಕೆ ಬಂದ ಆರತಿ ಚಿಕ್ಕಪ್ಪ ಚಿಕ್ಕಮ್ಮ ಮನೆ ಹಿಂದುಗಡೆ ಮೆಕ್ಕೆಜೋಳದ ರಾಶಿಗೆ ಹೋದ ಸಂದರ್ಭದಲ್ಲಿ ನೇಣಿಗೆ ಕೊರಳೊಡ್ಡಿ ಸಾವಿಗೆ ಶರಣಾಗಿ ಎಡವಟ್ಟು ಮಾಡಿಕೊಂಡಿದ್ದಾಳೆ. ಈ ಘಟನೆಯಿಂದ ಮೊರಬ್ ಗ್ರಾಮ ನಿಶ್ಶಬ್ದವಾಗಿದೆ. ಆರತಿ ಸಾವಿನ ಘಟನೆಯಿಂದ ಇಲ್ಲಿನ ಜನರು ಸಾಗರ್ ಕಾಂಬ್ಳೆಗೆ ಕಠಿಣ ಶಿಕ್ಷೆ ಆಗಲೇಬೇಕು ಎಂದು ಹಿಡಿಶಾಪ ಹಾಕುತ್ತಿದ್ದಾರೆ.
ದಿವಸದಿಂದ ಐತಿ ಅಂತ ನಮಗೆ ಗೊತ್ತಿಲ್ಲಾಗಿತ್ತು. ಆದ್ರೆ ಸ್ವಲ್ಪ ಅವ್ರ ಮನ್ಯಾಗ ಅವ್ರ ಅಣ್ತಮ್ರ ಅವರೆಲ್ಲ ಅಂದ್ರೆ ಈಗೇನು ತೀರ್ಕೊಂಡಳ ಇವರು ಮತ್ತು ಈಗ ಪದ್ಮನ ಕಾಂಬಳೆ ಅದಾರಲ್ಲ, ಇವರಪ್ಪ ಆ ಹುಡುಗನ ಅಜ್ಜ ಕಾಸ ಅಣ್ತಮ್ರ ಒಂದ ಮನೆತನ ಇವರು. ಆದ್ರೂ ಇವ ಹುಡುಗ ಈ ರೀತಿ ಮಾಡಿ ಗೊತ್ತಾಗನ ಎಲ್ಲರೂ ಕೂಡಿ ರಾಜಿ ಪಂಚಾಯತಿ ಅವ್ರವ್ರ ಮನ್ಯಾಗ ಮಾಡಿದಾರೆ.
ಅವ್ರು ತಿಳಿಸಿ ಹೇಳೋದು ಅದು ಇದು ಮಾಡಿದಾರೆ. ಆದ್ರೂ ಕೂಡ ಅವ್ನ ಹುಡುಗ ಕೇಳಲಿಲ್ಲ. ಆದ್ರೆ ಅದು ಏನಾಗೈತಿ, ನಿನ್ನೆಲ್ಲ ಮೊನ್ನೆ ದಿವಸ ರಾತ್ರಿ
ರಾಜ್ಯ ಪಂಚಾಯತಿ ಎಷ್ಟು ಸರಿ ಆಗೈತೆ ಸಾಹೇಬ್ರ?
ಅವ್ರ ಏನು ಗೊತ್ತಿಲ್ಲ ರೀ.
ಒಂದ್ 2-3 ಸರಿ ರೀ.
2-3 ಸರಿ ಆಗಿರ್ಬೇಕ್ರಿ. ಆದ್ರೂ ಈ ಹುಡುಗ ಲಾಸ್ಟ್ಕ ಸ್ಟೇಟಸ್ ಇಟ್ಟಂತಾರೆ. ಸ್ಟೇಟಸ್ ಇಟ್ಟ ಬಳಿಕ ಇವ್ರ ಮನೆಯವ್ರು ಹೋಗಿ ಅವ್ರಿಗೆ ತಿಳಿಸಿ ಹೇಳಿದಾರೆ. ತಿಳಿಸಿ ಹೇಳಿದ್ರು ಮತ್ತು ಇವ ಸ್ಟೇಟಸ್ ಇಟ್ಟಾರ. ಹಿಂಗಾಗಿ ಒಂದು ಅವ್ರಿಗೆ ಇವ್ರಿಗೆ ಸ್ವಲ್ಪ ಜಗಳ ಆಗೈತಿ. ಜಗಳ ಆದ ಬಳಿಕ ಇವ್ರ ಮನೆಗೆ ಇವ್ರು ಹೋಗ್ಯಾರ. ಅವೇನು ಮಾಡ್ಯಾನ್ರಿ, ಮತ್ತು ಸ್ಟೇಟಸ್ ಇಟ್ಟಾನ ಹುಡುಗಿ. ಇವ್ರೇನು ಮಾಡ್ಯಾರು, ಇಲ್ಲಿ ಏನ್ರ ಮಕ್ಕೊಂದಳ ಬಾ ಅಂತೇಳಿ ಅವ್ರು ಬೊಮ್ಮನಾಳ ಕಳ್ಸ್ಯಾರ. ಬೊಮ್ಮನಾಳ ಕಳ್ಸಿ ಕೂಡ್ಲೇನ ಹುಡುಗಿ ಅಲ್ಲಿ ಈ ರೀತಿ ಆತ್ಮಹತ್ಯೆ ಮಾಡ್ತಾರೆ.
ಅವ್ರು ಸ್ಟೇಟಸ್ ಇಟ್ಟಾವ ಏನು ಮಾಡ್ತಾರೆ ಕೆಲಸ?
ಅವರು ಕೂಲಿ ಮಾಡ್ತಾರೆ.
ಕೂಲಿನಾರ ಅವ.
ಈಗ ಎಲ್ಲದಾರ
ಅವರೆಲ್ಲರೂ ಗೊತ್ತಿಲ್ಲ ಸರ್.
ನಾಪತ್ತೆ ಯಾವಾಗ ಹೋಗ್ಯಾರ ಅವ್ರು ಊರ್ ಬಿಟ್ಟು? ಈಗ
ಅವ್ರ ಮನೆ ಏನು ಆಗಿತ್ತಿರಲ್ಲ, ಅವಾಗಿಂದ ಅವರು ಬೇಪತ್ತನ.
ಈಗ ಒಂದ್ ಸಲ ಅಲ್ಲ, ಎರಡ್ ಸಲ ಅಲ್ಲ, ಹಲವಾರು ಬಾರಿ ಸ್ಟೇಟಸ್ ಇಡ್ತಿದ್ರಂತೆ. ಇದು ಬೇಕಾತ್ಲೇನೋ ಏನು ಏನು ಗೊತ್ತ?
ಏನಿಲ್ರಿ, ಅದು ಅವ್ರು ಒಳಗೆ ಏನಿತ್ತು ಗೊತ್ತಿಲ್ಲ ರೀ ಅಂತಂದ. ಆದ್ರೆ ಅದಕ್ಕೆ
ಪ್ರಕರಣ ನಾನು ಪುನಾದಾಗಿರ್ತೇನ್ರಿ. ಈ ಹುಡುಗಗ ನಾನು ಅಕ್ಕ ಆಗ್ಬೇಕ್ರಿ. ಇದಾದದು ಇವಂಗ ಬೆಂಗಳೂರಾಗಿದ್ರಿ ಇವ, ಅಲ್ಲೇ ಹೆಂಡತಿನೂ ಕರ್ಕೊಂಡ್ ಹೋಗಿದ್ರವ. ಇದೇನಾಗೈತಿ ಗೊತ್ತಿಲ್ಲ. ಹುಡುಗ ಸ್ಟೇಟಸ್ ಹಾಕ್ತಿದ್ದಂತ ರೀ. ಸ್ಟೇಟಸ್ ಹಾಕೋದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಸೋಷಿಯಲ್ ಮೀಡಿಯಾದಾಗ ಆಕಿಗೆ ಇದನ್ ಮಾಡ್ಯಾನ್ರಿ. ಒಂಜಿಕೆನು ಹಾಕೋತಿದ್ದದ ಇವ್ ಗಂಡ ಗೊತ್ತಾಗಿದ್ರ. ಅದ ಗೊತ್ತಾಗಂಟ ಇವ್ ಏನ್ ಮಾಡ್ಯಾನು, ನಿನ್ ಫೋಟೋ ಅವ್ನ್ ಹಾಕ್ತಾನಂತ ಇವ್ ಗಂಡ ಇದ್ದವ್ ಕ್ವಶನ್ ಮಾಡ್ಯಾನ್ರಿ ಆಕಿಗೆ. ಕೇಳಿದಕ್ಕಾಗಿ ನನ್ಗೆ ಗೊತ್ತಿಲ್ಲ ತಂದಾಡ್ರಿ ಆಕಿ. ಅಂದಕ್ಕಾಗಿ ಅದ ಇವ ಅವ್ರ ಅಪ್ಪಗದ ಹೇಳುನು ಹಿಂಗೆಲ್ಲ ಹೇಳಿ ಎಲ್ಲ ನ್ಯಾಯ ಮಾಡ್ಯಾರಿ. ನಮ್ಮ ಅಪ್ಪ ಇದ್ದವ ಅವ್ರ ಕಾಕಾಗೆಲ್ಲ ಹೇಳಿದಾನ. ಅವ್ರ ಕಾಕಾ ಒಂದ್ ಸ್ವಲ್ಪ ಎಜುಕೇಟೆಡ್ ಅದಾರ್ರಿ, ಅವ್ರು ತಿಳ್ಕೊಬೋದಂತ ನಮ್ಮ ಅಪ್ಪ ಇದ್ದವ ಅವ್ರಿಗೆ ಹೇಳಿದನ್ರಿ, ನಾಳೆ ಇದು ಪ್ರಕರಣ ಆಗೋದು ಹಿಂದಿನ ದಿವಸ ನೀ ಬರಬೇಕಾ ಮಂಡೆ, ಏನೋ ಆದ್ರ ಕೆಲಸ ಬಿಟ್ಟು ಬರ್ಬೇಕು ಅಂತ ನಮ್ಮ ಅಪ್ಪ ಹೇಳಿದನ್ರಿ.
ಅವ್ರು ಎಲ್ಲಿರ್ತಾರೆ ವರ್ಕ್?
ಅವ್ರ ಎಲ್ಲಿರ್ತಾರ ನಂಗೆ ಅದೆಲ್ಲ ಮಾಹಿತಿ ಇಲ್ರಿ. ಅಂತ ಬರ್ಬೇಕಂತ ಹೇಳಿದಾಗ್ರಿ ಅವ ನಂಗೆ ಬರಕಂಗಿಲ್ಲ, ಜಾಬ್ ಮ್ಯಾಗ ಅದನು ಒಂದ್ 2-3 ದಿವ್ಸ ಬಿಟ್ಟು ಬರ್ತಾನ ಅಂದನ್ರಿ ಅವ್ರ ಕಾಕ ಅಂತ ಅವ್ರ ಅಪ್ಪನು ಊರ್ ಕಡೆ ಎಲ್ಲ ಹೇಳ್ಕೊ ತಿರ್ಗಾಡನ್ರಿ ಆ ಹುಡುಗಿ ಬಗ್ಗೆ ಅಸಹ್ಯಾಗಿ.
ಅವ್ರ ಕಾಕ. ಬರೋಬರ್.
ಆಕಿ ಜೊತೆ ಇವ ಅದಾನು ಸಂಬಂಧ ಇಟ್ಕೊಂಡಾನ ನನ್ ಮಗ, ಮತ್ತ ಇವ್ ನಾವು ಹಿಂಗೆಲ್ಲ ಮಾಡುದು ಏನ್ ಹಳಿ ದ್ವೇಷ ಇತ್ತು ಅವ್ರಿಗೆ ಗೊತ್ತಿಲ್ರಿ ನನಗೆ ಅದೆಲ್ಲ ರೀ.
ಈಗ ಅವನ ಕಡೆ ನೀವು ಅವ್ರ ಪರ್ಸನಲ್ ಫೋಟೋಸ್ ಇದ್ವಾ ಹುಡುಗಿ?
ಅದೆಲ್ಲ ನನ್ಗೆ ಗೊತ್ತಿಲ್ಲ. ಒಟ್ ಸ್ಟೇಟಸ್ ಹಾಕ್ತಿದ್ರು ನೋಡ್ರಿ, ಅದು ಸ್ಟೇಟಸ್ ಎಡಿಟ್ ಮಾಡಿ ಹಾಕ್ತಿದ್ರ ಅವ. ಅವಂದ್ ಹಾಕಿದ ಜೋಡಿ ಮಾಡಿ ಮಾಡಿ ಗಂಡ ಹೆಂಡತಿ ಹಂಗ ಎಡಿಟ್ ಮಾಡಿ ಮಾಡಿ ಹಾಕೋತಾರಲ್ಲ, ಹಂಗ ಹಾಕೋತಿದ್ರ ಅವ್ನ ಫೋಟೋ ರೀ. ಅದು ಒಂದ ಲಾಸ್ಟ್ ಫೇಸ್ಬುಕ್ ನ್ಯಾಗ ಇದನ್ನ ಇನ್ಸ್ಟಾಗ್ರಾಮ್ ದಾಗ ಸಿಕ್ಕದ ಫೋಟೋ ಅದು ಒಂದರ ಲಾಸ್ಟ್ ನಮ್ಗೆ.
ಈಗ ಕಳೆದ 3 ವರ್ಷದಿಂದ ನೀವು ತಾಕೀತ್ ಮಾಡ್ಕೋತ ಬಂದಿರಿ.
ಹಾ ರೀ. ತಾಕೀತ್ ಏನ್ ಮಾಡಿಲ್ರಿ. ಆ ಹುಡುಗಗ ಗೊತ್ತಾಗೈತ್ರಿ ಆ ಸುದ್ದಿ ರೀ. ಆ ಹುಡುಗ ನಮ್ ಜೊತೆ ಇದ್ದಿರ್ಕಿಲ್ರಿ, ಅವಪ್ಪನ ಜೊತೆ ರೀ. ಅವು 3 ವರ್ಷ ತಕ ಬೆಂಗಳೂರಾಗಿದ್ರಿ. ಒಂದ್ ವರ್ಷ ಇದ್ದ ಕೂಡಲೇ ಎರಡನೇ ವರ್ಷಕ್ಕ ಆ ಹುಡುಗಿ ಹೆಂಡತಿ ಕರ್ಸ್ಕೊಂಡನ್ರಿ ಅಲ್ಲಿ.
ಅವ ಏನ್ ಮಾಡ್ತಿದ್ರ?
ಬೆಂಗಳೂರಾಗ ಇವ್ರ ಏನ್ ಮಾಡ್ತಿದ್ರಿ?
ಆ ಹುಡುಗ ಚೇತಿಗೆ ಮಾಡ್ತಾನ. ಈ ಹುಡುಗ ಇದನ್ ಮಾಡ್ತಿದ್ರಿ, ಗೌಂಡಿ ಕೆಲಸ ಮಾಡ್ತಿದ್ದ.
ಬೆಂಗಳೂರ್ದಾಗ.
ಒಂದ್ ವರ್ಷ ಅದ ಸೆಟ್ಲ್ ಆಗ್ಬೇಕ್ರಿ. ಅವನ ಹೆಂಡತಿನ ಮಕ್ಕಳನ್ನ ಎಲ್ಲ ಕರ್ಕೊಂಡನ್ರಿ. ಅಲ್ಲಿ ಹೋದ್ಬೇಕ ಎರಡನೇ ಪಾಪ ಆಗೈತ್ರಿ ಅವ್ನು. ಇಲ್ಲಿದ್ದಾಗ ಒಂದ ಪಾಪು ಐತ್ರಿ. ಇಲ್ಲಿ ಒಂದ ಪಾಪು ಇದ್ದಾಗ ಆಕಿ ಒಬ್ಬಾಕಿ ಇದ್ದಳ್ರಿ. ಅವಾಗ ಅವ್ ಏನೇನ್ ಅಕ್ಕಿಗೆ ಹಾಕಿದಾನು ಆಕಿ ಯಾರಿಗೂ ಹೇಳ್ಕೊಂಡಿಲ್ರಿ ನಮಗೆಲ್ಲ. ಅವಂಗ ಗಂಡಗ ಡೈರೆಕ್ಟ್ ಆಗಿ ಗೊತ್ತಾಗೈತ್ರಿ. ನಮ್ಮ ಅಪ್ಪ ಅವನು ದುಡ್ಕೊಂಡ್ ತಿನ್ನೋರ್ ಅದಾರ್ರಿ, ಅದೇ ನಮ್ಗೇನ್ ಗೊತ್ತಿಲ್ರಿ. ನೋಡಿ ಏನ್ ಮಾಡ್ತೀರಿ ನೀವು ಈ ಪ್ರಕಾರಕ್ಕ ಏನ.
ಈಗ ಏನ್ ಆಗ್ಬೇಕತ್ತೀರಿ ಅವಂಗ್ರಿ?
ಅವಂಗ ಏನ್ ಆಗ್ಬೇಕಂತ ಎಲ್ಲಾರು ಏನ್ ಹೇಳ್ತಾರ ಅದ್ರಲ್ಲಿ.
ಶಿಕ್ಷೆ ಆಗ್ಬೇಕು ಕಾನೂನು ಪ್ರಕಾರ.
ಮರಣದಂಡ.
ಕಾನೂನ್ ಪ್ರಕಾರ ಕೊಡ್ತಾರೋ, ಯಾರು ಕೊಡ್ತಾರೋ, ಯಾವ್ದ್ ಬಗ್ಗೆ ಕೊಡ್ತಾರೋ, ನೀವ್ ಏನ್ ಬಂದಿದಾರಲ್ಲ ಮೀಡಿಯಾದವ್ರು, ಏನ್ ನ್ಯಾಯ ಕೊಡಿಸ್ಬೇಕಂತ ಏನ್ ಕೊಡೋ ಸರಪಿ ನಮ್ ಮನಿ ಹತ್ರ ಹಾಳಾಗಿದ್ರಿ. ಈಗ ಆ ಸಣ್ಣ ಹುಡುಗರು ಈಗ ನಾ ತೆಗಿದಾರು. ಅದ್ರ ಪ್ರಕಾರ ಈಗ ನೀ ಏನ್ ಮಾಡ್ತೀರಿ ನಿಮ್ ಬಿಟ್ಟದ್ದು.
ನಿಮ್ಮ ಹೆಸರು?
ನನ್ನ ಹೆಸರು ವಿದ್ಯಾ.
Okay, thank you.
ಆ ಸ್ಟೇಟಸ್ ನೋಡೋಣ ಇಂತ.
ಫೋನ್ ಮಾಡ್ಕೊಡು ನಮಗೆ ಗೊತ್ತಾತ್ರಿ.
ಅಂತ ಅವ್ರ ತವ್ರ ಮನೆಗೆ ಹೋದ್ರನ್ರಿ ಸ್ಟೇಟಸ್?
ಏ, ಇಲ್ಲ ಇಲ್ರಿ.
ಅಲ್ಲೇ ಇದ್ರಿ, ತವ್ರ ಮನ್ಯಾಗ ಇದ್ರಿ ಅವ್ರು?
ನಮ್ಮ ಮನ್ಯಾಗಿದ್ರಿ ಅಂತ ಇವು ಹಿಂಗ್ಯಾಕೆ ನೀವು ಮಾಡಿದಿ, ನಾಳೆ ಎಲ್ಲರಿಗೂ ಗೊತ್ತಾಗ್ತದೆ.
ಹಾಂ. ಹ್ಮ್.
ನಮ್ಮ ಜೀವನ ಒಂದು ಕಂಪ್ಲೀಟ್ ಕೊಟ್ಟು ಬರ್ನು, ಕಂಪ್ಲೀಟ್ ಕೊಡ್ನು, ಮುಂದೆ ಏನಾತತ್ತ ಆತೆ ನಾವು ಅಂದೇವು ಅಂತ.
ಹ್ಮ್. ಹ್ಮ್. ಹ್ಮ್.
ಅವ ಕಾಕನ ಮಗ ಶಿವಪ್ಪ, ಅವ ಕಾಕ ಮಗ ಅಂದ, ಕಂಪ್ಲೀಟ್ ಪಂಪ್ಲೀಟ್ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಇನ್ನೊಂದು 2 ದಿವಸ ಸಲ ಹೇಳೋನು, ಮತ್ತು ಇನ್ನೊಂದು ಸಲ ಮಾಫಿ ಮಾಡೋನು, ಮುಂದೆ ಯಾಂಡ ಧೈರ್ಯ ಹಿಡಿಯಾಕ ಬರ್ತೈತೆ ಅವ್ರು ಮಾಡ್ರಿ ಅಂದ್ರೆ ನಿನ್ನ ಚತ ಕೇಳಿ ಮತ್ತು ನೀನು ಈ ಟೈಮ್ ಬರ್ತೈತಿ ಈ ಟೈಪ್ ಮಾಡ್ಕೊತಾರೆ.
ಹ್ಮ್. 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 ಎಲ್ಲಿ ಹೋದ್ರಿ? ಬೊಮ್ಮನಾಳ್?
ಹಾಂ, ಬೊಮ್ಮ ತಂಗಿ ಮನೆ ಕೇಸಿ ಮಾಡ್ತಾರೆ.
ಹಾಂ, ಹೋಗಿ.
ನಮ್ದ್ರ ನಮ್ಮ ಮನ್ಯಾಗ ಕೆಲಸ ಹೋಗೋಣ ಇರಂಗೆಲ್ಲ ನಮ್ಮ ಮನ್ಯಾಗ ಏನು ಮಾಡ್ಕೋ ಜರ ಕವಲ ಮಾಡೋರಿ ಮತ್ತು ನಮ್ಮ ತಂಗಿ ಮನೆ ಕಳ್ಸೀನಿ ರೀ.
ಹಾಂ ಹಾಂ. ಹ್ಮ್.
ಅವ್ರೇನೋ ಊಟ ಮಾಡಿದ್ರು, ಜಳಕ ಮಾಡಿದ್ರು, ಎಲ್ಲ ಊಟ ಮಾಡಿದ್ರು.
ಹ್ಮ್.
ಅವ್ರ ಮನೆಯಿಂದ ತಿನಿ ವರ್ಷ ಮನೆ ತಿನಿ ವರ್ಷಕ್ಕೆ ಹೋಗ್ಯಾರ.
ಹ್ಮ್.
ಈ ಕೆಟ್ಟಗಳು ಹಾಕತ್ತ ಒಂದು ಬೇರೆ.
ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಪಂಚ್ ನ್ಯೂಸ್ಗಾಗಿ ಮೊರಬದಿಂದ ಸಂಜೀವ್ ಬ್ಯಾಕುಡೆ.